ಮುಂದಿನ ಸುದ್ದಿ ನೋಡೋದಾದ್ರೆ, ಈ ವರ್ಗಾವಣೆಯ ವಾರ್ ಅನ್ನೋದು ಸರ್ಕಾರದಲ್ಲಿ ಶುರುವಾಯ್ತಾ? ಸಿಎಂ ಡಿಸಿಎಂ ಮಧ್ಯೆ ವರ್ಗಾವಣೆಯ ತಿಕ್ಕಾಟ ನಡೀತಾ ಇದೆ. ಅಧಿಕಾರಿಗಳ ವರ್ಗಾವಣೆ ವಿಚಾರದಲ್ಲಿ ಆಗ್ತಾ ಇರುವಂತ ಜಟಾಪಟಿ ಇದು. ವರ್ಗಾವಣೆಗೆ ಒಪ್ಪಿಗೆ ನೀಡಿದ್ದಂತ ಸಿಎಂ ಸಿದ್ದರಾಮಯ್ಯ, ಆದ್ರೆ ಸಿಎಂ ಸಿದ್ದರಾಮಯ್ಯನವರ ಆದೇಶಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಸಿಎಂ ಡಿಸಿಎಂ ಮಧ್ಯೆಯೇ ಈಗ ವರ್ಗಾವಣೆ ತಿಕ್ಕಾಟ ಶುರುವಾಗಿದೆ. ಅಧಿಕಾರಿಗಳನ್ನ ವರ್ಗಾವಣೆ ಮಾಡುವಂತ ವಿಚಾರದಲ್ಲಿ ಶುರುವಾಗಿರೋ ಜಟಾಪಟಿ ಇದು. ಸರ್ಕಾರದಲ್ಲಿ ವರ್ಗಾವಣೆ ವಾರ್ ಶುರುವಾಗಿದೆ. ವರ್ಗಾವಣೆಗೆ ಸಿಎಂ ಸಿದ್ದರಾಮಯ್ಯನವರು ಒಪ್ಪಿಗೆ ನೀಡಿದ್ರು. ಸಿಎಂ ಸಿದ್ದರಾಮಯ್ಯನವರ ಆದೇಶಕ್ಕೆ ಡಿಸಿಎಂ ವಿರೋಧ ವ್ಯಕ್ತಪಡಿಸಿದ್ದಾರೆ. ಐವರು ಇಂಜಿನಿಯರ್ಗಳ ವರ್ಗಾವಣೆಗೆ ಆಕ್ರೋಶ ವ್ಯಕ್ತವಾಗಿದೆ. ಅನುಮತಿ ಪಡೆಯದೆ ವರ್ಗಾವಣೆಗೆ ಡಿಸಿಎಂ ಕಿಡಿಕಾರಿದ್ದಾರೆ. ತನ್ನ ಅನುಮತಿ ಪಡೆಯದೆ ವರ್ಗಾವಣೆ ಮಾಡಿದ್ದಕ್ಕೆ ಡಿಸಿಎಂ ಆಕ್ರೋಶಗೊಂಡಿದ್ದಾರೆ. ಪಿಡಬ್ಲ್ಯೂಡಿಯಿಂದ ನೀರಾವರಿ ಇಲಾಖೆಗೆ ವರ್ಗಾವಣೆ ಆಗಿತ್ತು. ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದು ಡಿಕೆಶಿ ಸಿಟ್ಟು ಹೊರಹಾಕಿದ್ದಾರೆ. ವರ್ಗಾವಣೆಗೂ ಮುನ್ನ ನನ್ನ ಅನುಮತಿ ಪಡಿಬೇಕು. ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ್ಲೇ ಇದ್ರ ಬಗ್ಗೆ ಸೂಚನೆ ಕೊಡಲಾಗಿದೆ. ನನ್ನ ಗಮನಕ್ಕೆ ತರದೆ ವರ್ಗಾವಣೆ ಮಾಡಲಾಗಿದೆ. ಇದು ಡಿಕೆ ಶಿವಕುಮಾರ್ ಸಿಟ್ಟಿಗೆ ಕಾರಣವಾಗಿರೋದು. ತನ್ನ ಗಮನಕ್ಕೆ ತರಬೇಕಿತ್ತು ಅಂತ. ವರ್ಗಾವಣೆ ಆದೇಶವನ್ನ ಕೂಡಲೇ ವಾಪಸ್ ಪಡಿಬೇಕು. ಸಿಎಸ್ಗೆ ಪತ್ರ ಬರೆದು ಡಿಸಿಎಂ ಡಿಕೆ ಶಿವಕುಮಾರ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡಿಕೆ ಶಿವಕುಮಾರ್ ಪತ್ರದಿಂದ ವರ್ಗಾವಣೆಯ ತಿಕ್ಕಾಟ ಈಗ ಬಯಲಾಗಿದೆ. ಸರ್ಕಾರದ ಒಳ ಒಳಗೆ ಮಾತಿನಲ್ಲಿ ಜಟಾಪಟಿ ನಡೀತಾ ಇದ್ರೆ ಗೊತ್ತಾಗ್ತಾ ಇರ್ಲಿಲ್ಲ, ಆದ್ರೆ ಪತ್ರ ಬರೆದಿದ್ದಾರೆ ಸಿಎಸ್ಕೆ ಡಿಸಿಎಂ. ನೋಡ್ತಾ ಇದ್ದೀರಿ ಅದನ್ನ ಸ್ಕ್ರೀನ್ ಮೇಲೆ. ಡಿಸಿಎಂ ಬರೆದಂತ ಪತ್ರ, ತನ್ನ ಅನುಮತಿ ಇಲ್ಲದೆ ವರ್ಗಾವಣೆ ಮಾಡಿದ್ದರ ಬಗ್ಗೆ ಸಿಟ್ಟಾಗಿದ್ದಾರೆ. ವರ್ಗಾವಣೆ ಆದೇಶವನ್ನ ಕೂಡಲೇ ವಾಪಸ್ ಪಡಿಬೇಕು ಅಂತ ಸಿಎಸ್ಗೆ ಪತ್ರ ಬರೆದಿದ್ದಾರೆ ಡಿಕೆ ಶಿವಕುಮಾರ್. ಡಿಕೆಶಿ ಬರೆದಂತ ಪತ್ರದಲ್ಲಿ ಏನಿದೆ? ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗ್ಲೇ ಇಂಥದ್ದೊಂದು ಸೂಚನೆ ಕೊಡ್ಲಾಗಿತ್ತು, ನನ್ನ ಗಮನಕ್ಕೆ ತರದೆ ವರ್ಗಾವಣೆ ಮಾಡುವಂತಿಲ್ಲ ಅಂತ. ಆದ್ರೆ ಈಗ ಗಮನಕ್ಕೆ ತರದೆ ವರ್ಗಾವಣೆ ಆಗಿದೆ. ವರ್ಗಾವಣೆಗೂ ಮುನ್ನ ನನ್ನ ಅನುಮತಿಯನ್ನ ಪಡಿಬೇಕಾಗಿತ್ತು. ಇದ್ರ ಬಗ್ಗೆ ಹಿಂದೆನೆ ಮಾತಾಗಿದೆ. ಸರ್ಕಾರ ಅಸ್ತಿತ್ವಕ್ಕೆ ಬರೋವಾಗ್ಲೇ ಪಿಡಬ್ಲ್ಯೂಡಿಯಿಂದ ನೀರಾವರಿ ಇಲಾಖೆಗೆ ಅಧಿಕಾರಿಗಳ ವರ್ಗಾವಣೆ ಆಗಿರೋದು. ತನ್ನ ಗಮನಕ್ಕೆ ತರದ ಬಗ್ಗೆ ಆಕ್ರೋಶಗೊಂಡಿದ್ದಾರೆ. ಪತ್ರ ಬರೆದಿದ್ದ ವಿಚಾರದಲ್ಲಿ ಡಿಕೆ ಶಿವಕುಮಾರ್ ಯೂಟರ್ನ್ ಹೊಡೆದಿದ್ದಾರೆ. ಈಗ ಪತ್ರದಲ್ಲಿ ಒಂದು, ಹೇಳಿಕೆಯಲ್ಲಿ ಮತ್ತೊಂದು. ತಮ್ಮ ಇಲಾಖೆಗೆ ವರ್ಗಾವಣೆ ಮಾಡಿದ್ದಕ್ಕೆ ಕಿಡಿಕಾರಿದ. ತಮ್ಮ ಇಲಾಖೆಗೆ ವರ್ಗಾವಣೆ ಬೇಡ ಅಂತ ಪತ್ರ ಬರೆದಿರೋದು, ಹೇಳಿಕೆಯಲ್ಲಿ ಬೇರೆ ಇಲಾಖೆಗೆ ವರ್ಗಾವಣೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ನೀರಾವರಿ ಕೆಲಸಕ್ಕೆ ಯಾವ ಇಂಜಿನಿಯರ್ ಬರಲ್ಲ, ಯಾರನ್ನ ರಿಲೀವ್ ಮಾಡಬೇಡಿ ಅಂತ ಹೇಳಿದ್ದೀನಿ. ಪ್ರಮೋಷನ್ ತಗೊಂಡು ಪಿಡಬ್ಲ್ಯೂಡಿಗೆ ಹೋಗ್ತಾರೆ, ಇಂಜಿನಿಯರ್ ಸಿಗಲ್ಲ, ರಿಲೀವ್ ಮಾಡಬೇಡಿ ಅಂತ ಹೇಳಿದ್ದೀನಿ ಅಷ್ಟೇ ಅಂತ ಯೂಟರ್ನ್ ಹೊಡೆದಿದ್ದಾರೆ ಡಿಕೆ ಶಿವಕುಮಾರ್. ಇದು ಈಗ ಬಹಳ ದೊಡ್ಡ ಜಟಾಪಟಿಗೆ ಕಾರಣವಾಗ್ತಾ ಇದೆ. ಸುದ್ದಿ ಆಗ್ತಾ ಇರೋ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಈಗ ಯೂಟರ್ನ್ ಹೊಡೆದಿದ್ದಾರೆ.
ಕೊಟ್ಟಿದ್ದಾರೆ ಅವರು. ಅವ್ರ ಹತ್ರ ಈಗ ಮಾತಾಡ್ತೀನಿ. ಮಾತಾಡ್ಬಿಟ್ಟು ಖಂಡಿತ ನಿಮ್ಮ ಹತ್ರ ರಿಯಾಕ್ಟ್ ಮಾಡ್ತೀನಿ.
2 ತಿಂಗಳು ತಡೆ ಹಿಡಿಬೇಕು ಅಂತ ಹೇಳಿದ್ದಾರೆ ಸರ್ ಇದನ್ನ.
ನೋಡ್ತೀನಿ, ಅದನ್ನ ನೋಡ್ತೀನಿ.
ಸರ್, ಈಗ ಮಹದೇವಪುರ ಕಡೆ
ಅವ್ರಿಗೂ ಗೌರವ ಕೊಡಕ್ಕೆ ಏನ್ ಬೇಕೋ ನಾನು ಅದನ್ನು ನೋಡ್ತೀನಿ.
ಸರ್, ಪಣತ್ತೂರು ಮಹದೇವಪುರ ಕಡೆ ರೋಡ್ ಟ್ಯಾಕ್ಸ್ ಅನ್ನ ಕಟ್ಟಲ್ಲ ಅಂತ ಟೆಕ್ಕಿಗಳು ಹೇಳ್ತಾ ಇದ್ದಾರೆ.
ಸರ್, ತಮ್ಮ ಇಲಾಖೆಯಲ್ಲಿ ತಮ್ಮ ಸರ್, ತಮ್ಮ ಪೂರ್ವಾನುಮತಿ ಇಲ್ದೇನೆ ಇಂಜಿನಿಯರ್ಗಳ ವರ್ಗಾವಣೆ ಮಾಡಿದರೆ ಮಾಡಬೇಡಿ ಅಂತ ತಾವು ಪತ್ರ ಬರೆದಿದ್ದಾರಂತೆ.
ನೋಡಪ್ಪ, ಏನಾಗೋಗಿದೆ, ನಮ್ಮ ಇಲಾಖೆಯಲ್ಲಿ ಬರ್ತಾರೆ ಇಂಜಿನಿಯರ್ಗಳು, ಪ್ರಮೋಷನ್ ತಗೋಬಿಡ್ತಾರೆ. ಇಲ್ಲಿ ಪ್ರಮೋಷನ್ ತಗೋಬಿಟ್ಟು PWD ಹೋಗೋದು, ಜಿಲ್ಲಾ ಪಂಚಾಯತಿಗೆ ಹೋಗೋದು, ಬೇರೆ ಕಡೆ ಹೋಗೋದು, ಸುಮಾರು ಜನ ಹೊಟ್ಟೋಗಿದ್ದಾರೆ. ನಮ್ಮಲ್ಲಿ ಇಂಜಿನಿಯರ್ಸ್ಗಳಿಲ್ಲ. ಈಗೆಲ್ಲ ಇಂಥ ಕೆಲಸಕ್ಕೆಲ್ಲ ಎಮರ್ಜೆನ್ಸಿ ನಮ್ಗೆ ಇಂಜಿನಿಯರ್ಗಳು ಬೇಕು. ಅದಕ್ಕೆ ಯಾರನ್ನೂ ರಿಲೀವ್ ಮಾಡಬೇಡಿ, ಯಾರನ್ನೂ ಪೋಸ್ಟ್ ಮಾಡಬೇಡಿ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ಕೆಲವು ಸಂದರ್ಭ ಏನಾಗ್ತದೆ ಅಂದ್ರೆ, ಮೇಲ್ಗಡೆ ಲೆವೆಲಲ್ಲಿ ಪರ್ಮಿಷನ್ಸ್ ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ.
ತಮ್ಮ ಅನುಮತಿ ಇಲ್ಲದೆ ಯಾರು ಮಾಡಿದ್ರು ಸರ್ ವರ್ಗಾವಣೆ?
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಸುಮಾರು ಇಂಜಿನಿಯರ್ ಇಲಾಖೆಗಳು ನಮ್ಮ MLAಗಳಿಗೆ ನನಗೆ ಪ್ರೆಷರ್ ಹಾಕ್ಬಿಟ್ಟು ಇವನೊಬ್ಬನ್ ಬಿಟ್ಬಿಡಿ, ಇವನೊಬ್ಬನ್ ಬಿಟ್ಬಿಡಿ, PWD ಬಿಟ್ಬಿಡಿ, ಜಿಲ್ಲಾ ಪಂಚಾಯತಿ ಬಿಟ್ಬಿಡಿ, ಇನ್ನು ಟೌನ್ ಪ್ಲಾನಿಂಗ್ ಕಳಿಸಿ ಅಂತ ಬರೀ ಆಯಕಟ್ಟು ಜಾಗಗಳಿಗೆ ಹೋಗ್ತಾ ಇದ್ದಾರೆ. ನೀರಾವರಿಗೆ ಇಂಜಿನಿಯರ್ಗಳು ಕೆಲಸ ಮಾಡೋಕ್ಕೆ ಬರ್ತಾ ಇಲ್ಲ.
ಇಂಜಿನಿಯರ್ಗಳು.
ಆ ದೃಷ್ಟಿಯಿಂದ ನಾನು ಯಾರನ್ನೂ ರಿಲೀವ್ ಮಾಡಬೇಡಿ, ನನಗೆ ತಿಳಿಸಿದೆ ಅಂತ ಹೇಳಿದ್ದೀನಿ. ಆಫೀಸರ್ಸ್ಗೆ ಕೊಟ್ಟಿದ್ದಾರೆ.
ಇದು Asianet news network ಪ್ರಸ್ತುತಿ.